Guys, welcome back to my new video. ಇವತ್ತೇನು ಟಾಪಿಕ್ ಅಂದರೆ, ಒಬ್ಬರು ಕಮೆಂಟ್ ಮಾಡಿದರು, ಮೊಟ್ಟೆ ಇಡೋಕ್ಕೂ ಮುಂಚೆ 2 ದಿನ ಹಕ್ಕಿಗಳು ಯಾವ್ಯಾವ ಥರ ರಿಯಾಕ್ಟ್ ಮಾಡುತ್ತೆ, ಏನೇನು ಮಾಡುತ್ತವೆ ಹಕ್ಕಿಗಳು ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸಿಂದ ಬರುತ್ತೆ. ಈಗ ಬೇಗ ವಿಡಿಯೋನ ನೋಡಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಬೋದು. ಹಂಗೆ ಏನಪ್ಪ, ಲೈಕ್ ಮಾಡಿದ ತಕ್ಷಣ ಐಪ್ ಅಂತ ಇರುತ್ತೆ, ಅದು ಐಪ್ ಅಂತ ಎಲ್ಲ ಮಾಡಿ ಲೈಕ್ ಮಾಡಿರೋರು. ಸ್ವಲ್ಪ ಅಕೌಂಟು ಡೌನಲ್ಲಿ ಇದೆಯಲ್ಲ, ಇಂಪ್ರೂವ್ ಆಗಲಿ ಅಂತ. ಹಂಗೆ ನಾನು ಶಾರ್ಟ್ಸು ಓನ್ ಆಡಿಯೋದಲ್ಲೇ ಮಾಡ್ತಿದ್ದೀನಲ್ಲ, ಆಗ ಫುಲ್ಲು ಇಳ್ದೋಗ್ಬಿಟ್ಟೈತೆ ಅಕೌಂಟು. ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು ಅಂತ ಹಿಂಗೆ ಹೇಳ್ತಿದ್ದೀನಿ, ಐಪ್ ಮಾಡಿ ಅಂತೆಲ್ಲ. ಈಗ ಬನ್ನಿ ಹಕ್ಕಿಗಳನ್ನೆಲ್ಲ ಆಚೆ ಬಿಡೋದ. ಹಂಗೆ ಇವತ್ತು ಸರಿಯಾಗಿ ಬಿಸಿಲು ಬೇರೆ ಹೊಡಿತೈತೆ, ಸ್ನಾನ ಬಿಡೋಕ್ಕೆ ಆಗಿರಲಿಲ್ಲ. ಇವತ್ತು ಮನೇಲೇ ಇದ್ದೀನಲ್ವಾ, ನೀರು ಹೆಂಗೋ ಇಕ್ಕಿದ್ದೀನಿ. ಇಲ್ಲಿ ಮೇವು ಇಕ್ಕಿದೆ ಜಂಗ್ಲಿಗಳಿಗೆ, ಇಲ್ಲೆಲ್ಲ ತಿಂದಿತ್ತಲ್ಲ ನೀರು ಇಕ್ಕಿದ್ದೀನಿ ಅಂತ ಈ ಕಡೆ ಇಕ್ಕಿದ್ದೀನಿ ನೋಡಿ. ಇಲ್ಲೇ ಇದ್ದಾವ 3 ಜಂಗ್ಲಿಗಳು ತಿಂತಿದ್ದು. ಈಗ ಬನ್ನಿ ಒಂದೊಂದಾಗಿ ಹಕ್ಕಿಗಳನ್ನೆಲ್ಲ ಆಚೆ ಹಾಕದ. ಸ್ನಾನಕ್ಕೆ ಬಿಟ್ಟಿನೇ ಎಷ್ಟೋ ದಿವಸಗಳಾಗೋಯ್ತು. ಆಮೇಲೆ ಇನ್ನು ಇದು ಆಮೇಲೆ ಇದೊಂದು ಮೊಟ್ಟೆ ಮೇಲೆ ಕೂತೈತಲ್ಲ, ಎತ್ತದ. ಈಗ ಸ್ವಲ್ಪ ಸ್ನಾನ ಎಲ್ಲ ಮಾಡಲಿ, ಬಿಸಿಲು ಹೊಡಿತಿದ್ಯಲ್ಲ. ನೋಡಿ ಮಕ್ಷಿ ಒಳಗೆ ಹೋಗ್ತೈತೆ ಮೊಟ್ಟೆ ಮೇಲೆ ಕೂರಕ್ಕೆ. ಅದೇ ಈಗ ಬೇಡ, ಈಗ ಸ್ವಲ್ಪ ನೀರು ತೋರ್ಸ್ಕೊಬೇಡದ, ಅವಾಗ ಬರುತ್ತೆ ಇಲ್ಲಿಗೆ. ಬಾ ಆ ಆ ಆ ಬಾ ಆ ತೋರಿಸಿದ್ದೀನಿ. ಈಗ ಅಲ್ಲಿಂದ ಒಂದು ಸ್ವಲ್ಪ ಈ ಕಡೆ ತಳ್ಳಿದ್ರೆ ಬರ್ತವೆ. ಇದು ಮಕ್ಷಿನೇ ತಗೊಂಡೋಗಿ ಇಲ್ಲಿಗೆ ಬಿಡೋದ ನೋಡೋದ, ಹೋಯ್ತಿಲ್ಲ. ಇವಾಗ ಹೇಳ್ತೀನಿ ನೋಡಿ, ಏನೇನು ಮಾಡುತ್ತೆ ಹಕ್ಕಿಗಳು ಅಂದರೆ, ಮೊಟ್ಟೆ ಇಕ್ಕಕ್ಕೂ 2 ದಿವಸ ಮುಂಚೆನೆ ಹಕ್ಕಿಗಳು ಮಣ್ಣು ತಿನ್ನಕ್ಕೆ ಹೋಗುತ್ತೆ. ಆಮೇಲೆ ಇಲ್ಲಿ ಕಡ್ಡಿಗಳು ಬಿದ್ದು, ಇಲ್ಲಿ ಕಡ್ಡಿ ಇದೆಯಲ್ಲ ಆ ಥರ ಅದೇ ಹುಡಿಕೊಂಡು ಹುಡಿಕೊಂಡು ಗೂಡತ್ರ ಹೋಗಿ ಎಲ್ಲ ಸೆಟಪ್ ಮಾಡ್ಕೊಳುತ್ತೆ. ಮೊಟ್ಟೆ ಇಕ್ದಾಗ ಏನೇನು ಮೊಟ್ಟೆ ಇಕ್ಬೇಕಾದ್ರೆ ಅದು ಸುತ್ತ ಒಂಥರ ಗೂಡು ಮಾಡ್ಕೊಳುತ್ತಲ್ಲ ಅವೇ, ಆ ಥರ ಗೂಡು ಮಾಡ್ಕೊಳುತ್ತೆ.
ಆಮೇಲೆ ಗಂಡು ಹೆಣ್ಣಿಗೆ ಇದು ಮಾಡ್ತಾ ಇರುತ್ತೆ, ಮಸ್ತಿ ಮಾಡ್ತಾ ಇರುತ್ತೆ, ಇಲ್ಲ ತೊಂದರೆ ಮಾಡ್ತಾ ಇರುತ್ತೆ ಒಳಗೆ ಹೋಗೋಕ್ಕೆ. ಹೆಣ್ಣಿಂದ ಸುತ್ತುತ್ತಾ ಇರುತ್ತೆ ಗಂಡು. ಅದೊಂದಾಯಿತು. ಮತ್ತು ಈ ಥರ ಕಡ್ಡಿಗಳು ಎತ್ಕೊಂಡು ಹೋಗೋದಾಯಿತು. ಹಂಗೆ ಮಣ್ಣುಗಳು ಜಾಸ್ತಿ ತಿನ್ನುತ್ತೆ ಆ ಟೈಮಲ್ಲಿ, ಮೊಟ್ಟೆ ಇಕ್ಬೇಕಾದ್ರೆ ಫುಲ್ ಜಾಸ್ತಿ ಮಣ್ಣು ತಿನ್ನುತ್ತೆ. ಆಮೇಲೆ ಅವಾಗ ಒಂದ್ಸಲಿ ತಿಂತಾ ಇರ್ತದೆ ಟೈಮು. ಆಮೇಲೆ ಮರಿ ಆಗುತ್ತಲ್ಲ, ಮೊಟ್ಟೆ ಹ್ಯಾಚ್ ಔಟ್ ಆಗುತ್ತಲ್ಲ, ಆ ಟೈಮಲ್ಲಿ ಒಂದ್ಸಲಿ ಮೊಟ್ಟೆ ಇದು ಮಣ್ಣು ತಿಂತಾನೆ ಇರುತ್ತೆ ಹಕ್ಕಿಗಳು. ಇಷ್ಟೇ ಅವೆರಡು ಟಿಪ್ಪು. ಅವೆರಡು ಸಲ ಅವೆರಡು ಇದು ಮಾಡುತ್ತೆ ಹಕ್ಕಿಗಳು, ಆ ಥರ ರಿಯಾಕ್ಟಲ್ಲಿ ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದು ಏನು ಅಂದರೆ ಮೇಯ್ನು ಜಾಸ್ತಿ ಹಕ್ಕಿ ಸಾಕಿರೋರು ಇಲ್ಲ ದೊಡ್ಡವರು ಅವ್ರಿಗೂ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಅದೇ ಹಕ್ಕಿ ಹಿಡ್ಕೊಂಡು ಹಿಂದೆಗಡೆ ಚೆಕ್ ಮಾಡ್ತಾರೆ, ಅದು ಕಾಟ ಓಪನ್ ಆಗಿದ್ದರೆ ಓ ಇವತ್ತಿಲ್ಲ ನಾಳೆ ಇಕ್ಕುತ್ತೆ ಅಂತ ಅದು ಹಂಗೂ ಕಂಡು ಹಿಡಿತಾರೆ ಸ್ವಲ್ಪ ಜನ. ಅದು ಜಾಸ್ತಿ ಗೊತ್ತಿರೋರಿಗೆ, ಗೊತ್ತಿಲ್ದೆಲ್ಲ ಈಗ ಬಿಗಿನವರಿಗೆ ಅಷ್ಟೊಂದೇನು ಗೊತ್ತಾಗಲ್ಲ. ನೋಡಿ ಇಷ್ಟೇ. ಏನೇನಂದರೆ ಫಸ್ಟು ಕಡ್ಡಿಗಳೆಲ್ಲ ಎತ್ಕೊಂಡು ಹೋಗುತ್ತೆ, ಆಮೇಲೆ ಮಣ್ಣು ತಿನ್ನೋಕೆ ಸ್ಟಾರ್ಟ್ ಮಾಡುತ್ತೆ. ಆಮೇಲೆ ಇಲ್ಲ ಅಂದರೆ ನಾವೇ ಚೆಕ್ ಮಾಡ್ಬೋದು ಹಕ್ಕಿಗಳನ್ನ. ಅಕ್ಕಿನ ಹೆಣ್ಣಕ್ಕಿ ಮಾತ್ರ, ಹೆಣ್ಣಕ್ಕಿನ ಮೊಟ್ಟೆ ಇಡೋದು. ಅದೇ ಏನೇನೋ ಹೇಳ್ತಾ ಇದ್ದೀನಿ ನೋಡಿ. ಸ್ನಾನಕ್ಕೆ ಒಂದು ಹೋಯ್ತು ಅಂದರೆ ಅಷ್ಟೇ, ಇನ್ನೆಲ್ಲ ಹೋದಂಗೆನೆ. ಇನ್ನು ಛತ್ರಿ ಬೇರೆ ಎಲ್ಲ ರೆಡಿ ಮಾಡಬೇಕು, ನೋಡೋದ one by one one by one ಮಾಡಲಿ. ಕಂಟಿನ್ಯೂಸ್ ಆಗಿ ವೀಡಿಯೋ ಬಿಡೋಣ ಅಂತ ಇದ್ದೆ, ನೋಡ್ರೆ ಸ್ವಲ್ಪ ಕೆಲಸ ಐತೆ, ಅದಕ್ಕೆ ಕಂಟಿನ್ಯೂಸ್ ಆಗಿ ವೀಡಿಯೋ ಬಿಡೋಕ್ಕಾಗ್ತಿಲ್ಲ. ನೋಡಿ ನೋಡಿ ಒಂದು ನಿಮಿಷ ಹಂಗೆ ಇರಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ಹಕ್ಕಿಗಳೆಲ್ಲ ಆರಾಮಾಗಿ ಸ್ನಾನ ಮಾಡ್ತಿದ್ದಾವೆ. ಅಲ್ಲಿ ನಮ್ಮ ಫ್ರೆಂಡು ಏನಪ್ಪ ಅಲ್ಲಿ ನೋಡಿ, ಅಲ್ಲಿ ಹೋಯ್ತಿದ್ದ ನೋಡಿ, ಅವನು ಕೇಳ್ತಿದ್ದ ಏನು ಮಾಡ್ತಿದ್ದೆ, ವ್ಲಾಗ್ ಮಾಡ್ತಿದ್ಯಾ ಅಂದಿದ್ದಕ್ಕೆ ಹ್ಞೂ ಅಂದೆ. ಅದಕ್ಕೆ ನನಗೂ ಇಡಿ ಅಂತ ಇದು ಮಾಡ್ಸವನೆ. ಅದು ಶಾರ್ಟ್ಸಲ್ಲಿ ಹಾಕಿರ್ತೀನಿ, ಅದ್ರಲ್ಲಿ ಹೋಗಿ ನೋಡ್ಕೊಳ್ಳಿ, ನೋಡಿ ಹೆಂಗೆ ಅಲ್ಲೂ ಲೈಕ್ ಎಲ್ಲ ಮಾಡಿ ಸಪೋರ್ಟ್ ಮಾಡಿ, ಅದು ಚೆನ್ನಾಗಿರುತ್ತೆ. ನೋಡಿ ಹಕ್ಕಿಗಳು ಮಸ್ತಾಗಿ ಸ್ನಾನ ಮಾಡ್ತಾವೆ. ಇನ್ನು ಮಾಡ್ಬೇಕು ನೀಟಾಗಿ, ಒಂದೊಂದಾಗಿ ಎಳೀತಿದ್ದಾವೆ. ಅದು ಚಿಕ್ಕ ಟಬ್ ಅಲ್ವಾ, ಒಂದರಲ್ಲೇ ಒಂದು ಟಬ್ಬಲ್ಲಿ ಒಂದೇ ಒಂದಾಗುತ್ತೆ. ಅದು 2-3 ಹಕ್ಕಿ ಹೋದರೆ ಸಾಕಾಗಲ್ಲ ನೀಟಾಗಿ ಮಾಡೋಕ್ಕೆ. ಹಂಗೆ ಇನ್ನೊಬ್ರು ಕಮೆಂಟ್ ಮಾಡಿದ್ರಿ, ಫ್ಯಾಷನ್ ಅಕ್ಕಿಗೆ ಮಾಮೂಲಿ ಅಕ್ಕಿನ ಜೊತೆ ಮಾಡಿದ್ರೆ ಹೆಂಗಿರುತ್ತೆ ಏನು ಅಂತ. ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಬೇಗ ಬೇಗ ಹೋಗಿ ಎಲ್ಲ ಚೆಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching this video. Bye. ನೋಡಿ ನೋಡಿ ನೋಡಿ, ಪಟ ಇನ್ನು ಪಟಾಗಿದ್ದೆ ಅನಿಸುತ್ತೆ ಸ್ಟಾರ್ಟಿಂಗು ಫಸ್ಟ್ ಟೈಮ್ ಸ್ನಾನ ಮಾಡ್ತಿರೋದು ಈ ಥರ. ಏಯ್ ಇದೆರಡನೇ ಸಲ ನೋಡಿ. ನಮ್ಮ ಫ್ರೆಂಡ್ ಇಲ್ಲಿ ಬಂದ ಈಗ ಮತ್ತೆ ನೋಡಿ, ಅವ್ರದ್ದೇ ಬಿಲ್ಡಿಂಗು, ಅದಕ್ಕೆ ನೋಡಿ ನೋಡಿ ಹೆಂಗೆ ಮಾಡ್ತಾವನೆ. ನೀರು ಕಮ್ಮಿ ಆಗೈತೆ, ಕಮ್ಮಿ ನೀರು ಹಾಕಬೇಕು. ಸೊ ಫ್ರೆಂಡ್ಸ್ ಇಷ್ಟೇ video. Thank you for watching this video guys. Bye.